ಮಳಿ ಹತ್ತಿದ್ ಬಿಡ್ಲೇ ಇಲ್ಲ. ಎಷ್ಟು ಕಾಡಿತ್ತು ನಮಗೆ ಅಂತಂದ್ರೆ ಈ ಸಲ ಬಿಸಿಲ ನೋಡ್ದಂಗೆ ಆಗಲಿ, ಹಸಿ ಬರಗಾಲ ಅನ್ನಂಗಿದೆ. ಅತಿವೃಷ್ಟಿನೂ ಅಲ್ಲ, ಇತ್ತಾಗ ಬರಗಾಲನೂ ಅಲ್ಲ, ಇದು ಒಂದು ನಮ್ನಿ ಹಸಿ ಬರಗಾಲ ಆದಂಗೆ ಆಗೈತೆ.
ಕಳೆದ 3 ತಿಂಗಳಿಂದ ಜಿಟಿ ಜಿಟಿ ಮಳೆಯಿಂದ ಎಲ್ಲ ಬೆಳೆ ನಷ್ಟ ಆಗಿದ್ದವು. ಸಾಕಷ್ಟು ಬೆಳೆ ನಷ್ಟ ಆದರೂ ಕೂಡ ತಾಲೂಕಾಡಳಿತ, ಜಿಲ್ಲಾಡಳಿತ ಬೆಳೆ ಸಮೀಕ್ಷೆ ಮಾಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಈ ವಿಳಂಬ ನೀತಿಯನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಪ್ರತಿ ತಾಲೂಕಿನಲ್ಲಿ ಕೂಡ ತಹಸೀಲ್ದಾರ್ ಕಚೇರಿಗೆ ಪ್ರತಿಭಟನೆ ಮುಖಾಂತರ ಹೋಗಿ ಮನವಿ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಶಾಸಕರು ತಕ್ಷಣ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು. ಈ ವಿಳಂಬ ಆದ್ರಿಂದ ಮತ್ತು ಆ ಬೆಳೆಯನ್ನು ಕಟಾವು ಮಾಡಿ ಮತ್ತು ಬೇರೆ ಬೆಳೆಯನ್ನು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ನಿರಂತರ ಮಳೆಯಿಂದ ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲರೂ ಬೆಳೆ ಕಳ್ಕೊಂಡಿದ್ದಾರೆ ಮತ್ತು ರೈತರ ಆತ್ಮಹತ್ಯೆಗಳು ಕೂಡ ಹೆಚ್ಚಾಗ್ತಾ ಇದಾವು. ಇನ್ನೂ ಬಿಟ್ಟ ಹಾಗೆ ರೈತರಿಗೆ ಸಂಕಷ್ಟ ಹೆಚ್ಚಾಗ್ತಾ ಇದೆ. ಆ ನಿಟ್ಟಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಕೂಡಲೇ ರೈತರ ನೆರವಿಗೆ ಬರಬೇಕು.
ಈ ಸಾರಿ ಮುಂಗಾರು ಚಲೋ ಆಗೈತಿ ಅಂತೇಳಿ ಬಹಳಷ್ಟು ಬಿತ್ತನೆಯಿಂದ ಹುರುಪಿನಿಂದ ಮಾಡಿದ್ವಿ. ಈ ವರ್ಷ ಇಳುವರಿನೂ ಚಲೋ ತೆಗಿತೀವಿ ಅಂತ ಆಶೆದಾಗ ಇದ್ವಿ. ಆದ್ರೆ ನಾವು ಅನ್ಕಂದಂಗೆ ಆಗ್ಲಿಲ್ಲ. ಮಳಿ ಹತ್ತಿದ್ ಬಿಡ್ಲೇ ಇಲ್ಲ. ಎಷ್ಟು ಕಾಡಿತ್ತು ನಮಗೆ ಅಂತಂದ್ರೆ ಈ ಸಲ ಬಿಸಿಲ ನೋಡ್ದಂಗೆ ಆಗ್ಲಿ. ನಾವು ಹಾಕಿದಂಥ ಬೆಳೆ ಎಲ್ಲ ನೀರ ನಿಂತವು. ಅದ್ರಾಗೂ ಉದ್ದು, ಹೆಸರು, ಕಟಾವಿಗೆ ಬಂದದ್ದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಪೂರ್ತಿ ನೀರ ನಿಂತವು. ಇನ್ನ ಗೋವಿನ ಜೋಳ ಅರ್ಧ ಬೆಳೆದು ನಿಂತ್ಕೊಂಡ್ ನೀರ ನಿಂತದಕ್ಕೆ ಅದನ್ನ ತೆಗೆದು ಹಾನಗಲ್ ಸಾದ್ರ ಭತ್ತ ಬಿತ್ತ್ಯಾರ ಮತ್ತೆ ಅವನ್ನೆಲ್ಲ ತೆಗೆದು. ಅಂದ್ರೆ ಪೂರ್ತಿ ರೈತ ಈ ಸಲ ಹಾಳಾಗ್ಯಾನ. ಇದು ಅತಿವೃಷ್ಟಿ ಅಂದ್ರೆ ಹಸಿ ಬರಗಾಲ ಅನ್ನಂಗಿದೆ. ಅತಿವೃಷ್ಟಿನೂ ಅಲ್ಲ, ಇತ್ತಾಗ ಬರಗಾಲನೂ ಅಲ್ಲ, ಇದು ಒಂದು ನಮ್ನಿ ಹಸಿ ಬರಗಾಲ ಆದಂಗೆ ಆಗೈತಿ. ಈ ಹಸಿ ಬರಗಾಲಕ್ಕೆ ರೈತಗೆ ನೆರವಿಗೆ ಸರ್ಕಾರ ಬರಲಿ ಅಂತ ಹೇಳಿ ನಾವು ಭಾಳಷ್ಟು ಕೇಳ್ಕೊಂಡ್ವಿ, ಮನವಿ ಕೊಟ್ವಿ, ಕೆಲಸ ಆಗಲಿಲ್ಲ. ಮೊನ್ನೆ ಇಂಡಿವಿಜುವಲ್ ರೈತರು ಸುಮಾರು ಜಿಲ್ಲೆಯಿಂದ 40,000 ಜನ ಅರ್ಜಿ ಕೊಟ್ಟಾರ, ನಮಗೆ ಪರಿಹಾರ ಕೊಡ್ರಿ ಅಂತ. ಎಲ್ಲ ತಾಲೂಕು ಸೇರಿ ಹೇಳಕತ್ತೇನೆ, 40,000 ಜನ ಅರ್ಜಿ ಕೊಟ್ಟಾರ. ಬಟ್ ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿ ಸರ್ವೆ ಮಾಡಕ್ಕೆ ಹೇಳೇವಿ, ಮಾಡ್ತಾ ಇದಾವಿ ಅಂತ ಹೇಳಿಕೆ ಕೊಡ್ತಾ ಇದಾರ. ಯಾರು ಹೊಲಕ್ಕೂ ಬಂದು ಸರ್ವೆ ಮಾಡಕ್ ತಯಾರಿಲ್ಲ. ಇನ್ನು 8 ದಿವಸ ಬಿಟ್ಟು, ಇನ್ನು 15 ದಿವಸ ಬಿಟ್ಟು ಬಂದ್ರ ಆಲ ಕಟಾವ್ ಮಾಡಿ ಅದನ್ನ ತೆಗೆದು ಹೋಗೋದು, ನಾವು ಹಿಂದೆ ಹಿಂಗಾರಿ ಮತ್ತೆ ಆಲ ಸೂರ್ಪಾನೋ ಮತ್ತೊಂದೋ ಏನೋ ಬಿತ್ತಬೇಕು, ಅದನ್ನ ನೋಡಾಕರ ಬರ್ಬೇಕಲ್ಲ, ಯಾರು ನೋಡಾಕ್ ಬರಕ್ ತಯಾರಿಲ್ಲ. ಇವರು ಟೈಮ್ ಬಾಂಡ್ ಹಾಕ್ಯಂದು ಇನ್ನೊಂದು 15 ದಿವಸದೊಳಗ, 8 ದಿವಸದೊಳಗ, 15 ದಿವಸ ತಗೊಂಡ್ರೆ ಉಳಿಯಲ್ಲ, 8 ದಿವಸದೊಳಗ ಬಂದು ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟು ಸರ್ಕಾರಕ್ಕೆ ನಮಗೆ ಪರಿಹಾರ ಕೊಡಿಸಿದ್ರ ಭಾಳ ಒಳ್ಳೇದು, ರೈತ ಬದುಕ್ತಾನ. ಇಲ್ಲ ಅಂದ್ರೆ ಹಾವೇರಿ ಜಿಲ್ಲೆ ಒಳಗೆ ಆತ್ಮಹತ್ಯೆ ಸಂಖ್ಯೆ ಹೆಚ್ಚಾಗತ್ತೇವಲ್ಲ, ಅದು ಇನ್ ಡಬಲ್ ಆಕತಿ. ಹಂಗೆ ಮಾಡಬಾರ್ದು ಅಂದ್ರೆ ರೈತನ ನೆರವು ಬರ್ಬೇಕು.
ಇಲ್ಲ ಅಂದ್ರ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಇದು ಒಂದ್ ಕಡೆ ಆದ್ರ ವಿಧಾನಸೌಧದಾಗ ನಮ್ಮ UB Banakar ಎಲ್ಲೇ ಧ್ವನಿ ಎತ್ತಿದ್ ಕೇಳಿಸ್ಕೊಂಡ್ ನಾನು, ರೈತರಿಗೆ ಕೊಡ್ರಿ ಅಂತ ಹೇಳಿದ್ರು, ಪರಿಹಾರ ಕೊಡ್ರಿ ಅಂತ. ಅಲ್ಲೇ ನಮ್ಮ ಬೀದರ್ ಶಾಸಕರು ಮಾತಾಡ್ರ, ಇಲ್ಲಿ ಶಿರಹಟ್ಟಿ ಶಾಸಕರು ಮಾತಾಡ್ರ. ಇದು ಮಾತಿಗೆ ಸೀಮಿತ ಆಗಬಾರ್ದು, ಇದು ಕಾರ್ಯರೂಪಕ್ಕೆ ಬರ್ಬೇಕು. ನಮಗೆ ಇನ್ನು 8 ದಿವಸದೊಳಗ ಇವ್ರು ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟು ಕೊಡೋದು 2 ದಿವಸ ತಡೆದು ಕೊಡ್ಲಿ, ಕೊಡ್ತೇವೆ ಅಂತ ಹೇಳಿದ್ರೆ ಸಾಕು, ನಾವು ಅವ್ನ ತೆಗೆದು ಈಗ ಹೊಳ್ಳಿ ನಾವು ಸೂರ್ಪಾನೋ ಮತ್ತೊಂದು ಪೀಕ್ ಮಾಡ್ತೇವೆ. ಇಲ್ಲ ಅಂದ್ರೆ ರೈತ ಇದರ ಬಹಳಷ್ಟು ಲುಕ್ಸಾನ್ ಆಕ್ಕನ, ಆತ್ಮಹತ್ಯೆ ದಾರಿ ಹಿಡಿಬೇಕಾಕತಿ. ಅದಕ್ಕೆ ರೈತರ ನೆರವಿಗೆ ಸರ್ಕಾರ ಬರ್ಬೇಕು ಅನ್ನೋದಾದ್ರೆ ಏನು ಬೆಳೆ ನಷ್ಟ ಆಗೈತಿ, ಆ ಬೆಳೆ ನಷ್ಟಕ್ಕೆ ತಕ್ಕ ಪರಿಹಾರವನ್ನ ಶೀಘ್ರವೇ ವಿತರಿಸಬೇಕು ಅಂತೇಳಿ ನಾವು ಕೇಳ್ತಾ ಇದಾವಿ, ಹೇಳ್ತಾ ಇದಾವಿ. ನಾವು ನೋಡ್ತೇವೆ ಇನ್ನೊಂದು 8 ದಿವಸ. 8 ದಿವಸ ನಂತರ ಇಡೀ ಜಿಲ್ಲಾದ್ಯಂತ ದೊಡ್ಡ ಪ್ರಮಾಣದ ಹೋರಾಟ ಹಮ್ಮಿಕೊಂತೀವಿ. ಇದು ಒಂದು ಜನಾಂದೋಲನದ ಟೈಪ್ ಹೋಯ್ತೇವಿ. ಸರ್ಕಾರ ಅದಕ್ಕೆ ಎಡೆ ಮಾಡಿ ಕೊಡಬಾರ್ದು, ರೈತನ್ನ ಬೀದಿಗೆ ತರಕ್ ಹಚ್ಚಬಾರ್ದು, ಶೀಘ್ರ ಪರಿಹಾರ ಕೊಡಬೇಕು. ಇಲ್ಲ ಅಂದ್ರೆ ನಾವು ಬರೀ ಹೇಳಿಕೆಗೆ ಸೀಮಿತ ಅಲ್ಲ, ಹೋರಾಟ ಮಾಡ್ಬೇಕಾಕತಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ ಬಯಸ್ತೇವೆ.